30 ಲಕ್ಷ ಕೊಡ್ತೀನಿ, ಅವ್ನು ಸಾಯಿಸ್ಬಿಡಿ ಅಂತ ಹೇಳಿ.
ಬೆಂಗಳೂರು ಯಲಹಂಕದಲ್ಲಿ ನಡೆದಿದೆ ಬ್ರಹ್ಮಾಂಡ ಭ್ರಷ್ಟಾಚಾರ.
ಲಂಚ ಕೊಟ್ರೆ ಸಾಕು, ಏನ್ ಬೇಕಾದ್ರೂ ಬರೀತಾರೆ ಸ್ವಾಮಿ.
ನೂರಾರು ಕೋಟಿ ಬೆಲೆಯ ಗೋಮಾಳ ಭೂಗಳ್ಳರ ಪಾಲು. ಸುಳ್ಳು ದಾಖಲೆ, ಸರ್ಕಾರಕ್ಕೆ ವಂಚನೆ. ಇಲ್ಲಿದ್ದಾನೆ ಒಬ್ಬ ಮಹಾಖಳನಾಯಕ. ಆತನ ಹೆಸರೇ ಕೆವಿ ನಾಯ್ಡು.
ಭೂ ಕಬಳಿಕೆ ಮಾಡಿರುತ್ತಾನೆ.
ಯಾರು ಗೊತ್ತಾ ಈ ಕೆವಿ ನಾಯ್ಡು?
ಕಣ್ಣಾರೆ ತೋರಿಸ್ತೀನಿ.
ಈತ ಗುರಾಣಿ ಮಾಡಿಕೊಂಡಿರುವ ಆ ದೊಡ್ಡ ರಾಜಕಾರಣಿ ಯಾರು ಗೊತ್ತಾ?
ರವರ ಹೆಸರನ್ನು ಬಳಸಿಕೊಳ್ಳುತ್ತಿದ್ದಾನೆ.
ಈ ಭೂಕಳ್ಳನ ಹಿಂದೆ ಸರ್ಕಾರಿ ಅಧಿಕಾರಿಗಳ ಕರ್ಮಕಾಂಡ.
ಅಧಿಕಾರಿಗಳೇ ಪಕ್ಕ ಶಾಮೀಲ್.
ಗೋಮಾಳ ಗುಳುಂ.
Survey number 61.
BB news ವಾಹಿನಿಯಲ್ಲಿ ಸ್ಫೋಟಕ ವರದಿ.
ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ.
ಸಮಗ್ರ ದಾಖಲೆಗಳು, ಸ್ಥಳೀಯ ಸಾಕ್ಷಿಗಳು.
ಉಚ್ಚ ನ್ಯಾಯಾಲಯದಲ್ಲಿ ಸ್ಟೇ ಇದೆ.
ಬಿಬಿ ನ್ಯೂಸ್ ವಾಹಿನಿಯಲ್ಲಿ ಭೂಮಾಫಿಯಾದ ಸ್ಪೆಷಲ್ ಆಪರೇಷನ್.
ನನಗೆ ಪ್ರಾಣ ಬೆದರಿಕೆ ಇದೆ.
ನಿರೀಕ್ಷಿಸಿ, ಇದು ರಹಸ್ಯ ದಾಖಲೆಗಳ ಸ್ಫೋಟಕ ವರದಿ ನಿಮ್ಮ ಬೇಬಿ ನ್ಯೂಸ್ ವಾಹಿನಿಯಲ್ಲಿ.